ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದು ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.
ಊಟ ತಿಂಡಿ ವಿಚಾರದಲ್ಲಿ ಸಂಕೋಚ ಮಾಡ್ಕೊಂಬೇಡ, ಚೆನ್ನಾಗಿ ಹೊಟ್ಟೆ ತುಂಬ ತಿನ್ನು.
ಹೌದಪ್ಪ, ಊಟ ತಿಂಡಿಗೆ ಎಕ್ಸ್ಟ್ರಾ ಪೇ ಬೇರೆ ಮಾಡ್ತಾ ಇದೀಯಾ, ಸಂಕೋಚ ಮಾಡಬೇಡ, ಏನ್ ಬೇಕು ಕೇಳಿ ಬಿಡಿಸ್ಕೋ.
ನೀವು ಹಿಂಗೆಲ್ಲ ತಿನ್ಸಿದ್ರೆ ನಾನು ದಪ್ಪ ಆಗ್ಬಿಡ್ತೀನಿ. ಅಷ್ಟೆಲ್ಲ ಬೇಡ ಮೇಡಮ್.
ಮೇಡಮ್ ಗಿಡಮ್ ಎಲ್ಲ ಬೇಡ, ನನ್ನ ಹೆಸರು ರತ್ನಮಾಲಾ ಅಂತ, ರತ್ನಮ್ಮ ಅಂತ ಕರಿ, ತೊಂದರೆ ಇಲ್ಲ.
ಹೂನಪ್ಪ, ಇದು ನಿನ್ನ ಮನೆ ಅಂತ ತಿಳ್ಕೊ, ಇಲ್ಲಿ ಎಷ್ಟು ದಿನ ಬೇಕಾದ್ರೆ ಇರ್ಬೋದು, ಆದ್ರೆ ಶನಿವಾರ ಮಾತ್ರ ನನ್ನ ಲೆಕ್ಕ ಚುಕ್ತ ಆಗ್ಬೇಕು.
ರೀ, ಈ ಟೈಮಲ್ಲೂ ನಿಮ್ಮ ಲೆಕ್ಕಾಚಾರದ ಬುದ್ಧಿ ಬೇಕಾ? ಅವನು ತುಂಬ ದೂರದಿಂದ ಬಂದಿದ್ದಾನೆ, ತಿಂಡಿ ತಿನ್ನಕ್ಕಾದ್ರೂ ಬಿಡಿ.
ಏ, ನಿನಗೇನೆ ಗೊತ್ತಾಗತ್ತೆ ನೋಡಪ್ಪ, ಊಟಕ್ಕೆ ಉಪ್ಪು ಹುಳಿ ಖಾರ, ಜೀವನಕ್ಕೆ ಲೆಕ್ಕಾಚಾರ ಎರಡು ಸರಿ ಇರಬೇಕು.
ಹ್ಞೂ ಸರ್, ನೀವು ಹೇಳಿದ್ರಲ್ಲ ಅರ್ಥ ಇದೆ. ರತ್ನಮ್ಮ ಅವ್ರು ಹೇಳಿದ್ ಸರಿಯಾಗಿದೆ. ಜೀವನದಲ್ಲಿ ಲೆಕ್ಕಾಚಾರ ಇರ್ಬೇಕಲ್ವಾ ಸರ್? ಅದ್ ಸರಿ, ಇನ್ಯಾರ್ಯಾರಿದ್ದಾರೆ ಸರ್ ಮನೇಲಿ?
ನಾನು, ನನ್ನ ಮನೆಯವಳು, ನನ್ನ ಮಗ ನಂದಕುಮಾರ, ನಾವು ಮೂರು ಜನ ಈ ಮನೇಲಿ ಇರ್ತೀವಿ. ಆ ನಂದಕುಮಾರ ಇಲ್ಲೆಲ್ಲ ಹೋಗಿದ್ದಾನೆ, ಇನ್ನೇನು ಬಂದ್ಬಿಡ್ತಾನೆ.
ಓ
ಏನಪ್ಪ, ನೀನು ಈ ಊರಿಗೆ ಯಾಕೆ ಬಂದಿದ್ಯಾ, ಈ ಹಳ್ಳಿಗೆ?
ಅವನನ್ನೇನೆ ಕೇಳ್ತೀಯ, ನನ್ನನ್ ಕೇಳೋ. ಅವನು ಪಾತಾಳ ಪುಷ್ಪ ಹೂ ತಗೊಂಡು ಹೋಗಿ ಬಂದಿದ್ದಾನೆ.
ಓ, ನೀನು ಹಂಗಾದ್ರೆ ಜೀವನ ಪರ್ಯಂತ ನಮ್ಮನೇಲೇ ಇರೋದಾಗತ್ತೆ.
ಏನ್ ರತ್ನಮ್ಮ, ನೀವು ಹೀಗೆ ಹೇಳ್ತಿದ್ದೀರಲ್ಲ, ಈ ಹೂ ಸಿಗೋದು ಅಷ್ಟು ಕಷ್ಟನಾ?
ಕಷ್ಟನಾ? ಅದ್ರ ಬಗ್ಗೆ ನಿನಗಿನ್ನೂ ಸರಿ ಗೊತ್ತಿಲ್ಲ ಅನ್ಸುತ್ತೆ.
ಏನು ಗೊತ್ತಿಲ್ಲ ಅಂತಲ್ಲ, ನಾನು ಒಂದಿಷ್ಟು ವಿಷಯನ ತಿಳ್ಕೊಂಡಿದ್ದೀನಿ. ಇದು ಬಹಳ ಅಪರೂಪದ ಹೂ. ಹದಿನಾಲ್ಕನೇ ಶತಮಾನದಲ್ಲಿ ರಾಜ ಮಹಾರಾಜರು ಇದನ್ನ ಮೆಡಿಸಿನ್ ಆಗಿ ಯೂಸ್ ಮಾಡ್ತಾ ಇದ್ರು. ಇನ್ನು ರೋಮನ್ಸ್ ಆಲ್ಕೋಹಾಲ್ ಕುಡಿಯುವಾಗ ಇದ್ರ ಹೆಸರನ್ನ ತಿಂತಾ ಇದ್ರು. ಇದು ಹಳೆ ಕಾಲದ ಗಿಡ. ಈ ಬಿಹಾರದ ಸುತ್ತಮುತ್ತ ಕಡೆ ಸಿಗುತ್ತೆ. ಕರ್ನಾಟಕದಲ್ಲಿ ಕೆಲವೇ ಕೆಲವು ಕಡೆ ಮಾತ್ರ ಸಿಗೋದು. ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದು.
ಪರವಾಗಿಲ್ವೇ, ತುಂಬ ವಿಷಯ ತಿಳ್ಕೊಂಡಿದ್ಯಾ. ಇವೆಲ್ಲ ನಮಗೆ ಗೊತ್ತಿರಲಿಲ್ಲ ಅಂತೀನಿ ನೋಡು. ನಿನಗೆ ಗೊತ್ತಿರೋ ಇಂಟರ್ನ್ಯಾಷನಲ್ ಕತೆ ಎಲ್ಲ ನಮಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋದನ್ನ ಹೇಳ್ತೀನಿ ಕೇಳೋ. ನೋಡು, ಇದು ಮಾಟ ಮಂತ್ರಕ್ಕೆ ಬಳಸೋ ಹೂವು. ನಾವು ಚಿಕ್ಕಂದಿಲಿರುವಾಗ ಇದನ್ನ ಹುಡ್ಕೊಂಡು ಯಾರೋ ಸಾಧು ಸಂತರು ಯಾರ್ಯಾರೋ ಬರ್ತಾಯಿದ್ರು, ಆದರೆ ಯಾರಿಗೂ ಸಿಕ್ಲಿಲ್ಲ. ಈ ಹೂವು ಸಿಕ್ಬೇಕಾದ್ರೆ ಬರೀ ಕಷ್ಟಪಟ್ರೆ ಸಾಲದಪ್ಪ, ಯೋಗ ಯೋಗ ಇರಬೇಕು. ನಾವು ಚಿಕ್ಕಂದಿನಿರುವಾಗ ಈ ಹೂವನ್ನ ಹುಡ್ಕೊಂಬಂದವ್ರು ನೋಡಿದ್ವಿ, ಆದ್ರೆ ಯಾರಿಗೂ ಸಿಕ್ಲಿಲ್ಲ. ಆ ಹೂವನ್ನ ಹುಡ್ಕೊಂಡು ಈಗ ನೀನ್ ಬಂದಿದ್ಯಾ ನೋಡು.
ಅಲ್ಲಪ್ಪ, ಆ ಕಾಡಲ್ಲಿ ಸಿಗೋ ಹೂವನ್ನ ಯಾಕೆ ಹುಡುಕ್ತಾ ಇದೀಯಾ? ಆ ಹೂ ನಿಂಗೆ ಏನಕ್ಕೆ ಬೇಕು?
ಏನು ರಾಯರು ಸಡನ್ ಆಗಿ ಸೈಲೆಂಟ್ ಆಗ್ಬಿಟ್ರೆ? ನಿನಗೆ ಯಾಕೆ ಬೇಕಪ್ಪ ಹೂವು?
ನಮ್ಮ ತಾಯಿಗೆ ವಿಚಿತ್ರವಾದ ಕಾಯಿಲೆ ಇದೆ. ಡಾಕ್ಟರು, ಹಾಸ್ಪಿಟ್ಲು ಎಲ್ಲ ಆಯಿತು, ಏನು ಪ್ರಯೋಜನ ಆಗಲಿಲ್ಲ. ಆಗ ಒಬ್ಬರು ಬಾಬಾ ಸಿಕ್ಕಿದ್ರು. ಎಲ್ಲೂ ಬದಲಾಗದೆ ಇರೋ ಕಾಯಿಲೆನ ಆ ಬಾಬಾ ಔಷಧಿ ಕೊಟ್ಮೇಲೆ ಸರಿ ಆಯಿತು. ಆ ಬಾಬಾ ಹೇಳಿದ್ರು, ಪಾತಾಳ ಪುಷ್ಪ ಮತ್ತು ಇಪ್ಪತ್ತೊಂದು ಎಲೆಗಳಂತಂದ್ರೆ ನಮ್ಮ ತಾಯಿನ ಸರಿ ಮಾಡ್ತೀನಿ ಅಂತ. ಅವ್ರು ಹೇಳಿದ್ಮೇಲೆ ನಾನು ಗೂಗಲ್ ನೋಡಿದೆ, ಅಷ್ಟೊತ್ತಿಗೆ ಇಲ್ಲಿ ಸಿಗುತ್ತೆ ಅಂತ ಗೊತ್ತಾಯ್ತು. ಅದಕ್ಕೆ ನಾನು ಇಲ್ಲಿಗೆ ಬಂದೆ. ಏನಾದರೂ ಮಾಡಿ ಈ ಹೂವನ್ನ ತಗೊಂಡು ಹೋಗ್ಬೇಕು, ನಮ್ಮ ತಾಯಿನ ಉಳಿಸ್ಕೊಬೇಕು.
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ ಒಂದು ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ ಐನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ seven four eight three nine one five seven nine four ಹಾಗೂ six three six two seven nine three two eight five.
ಯಾಕಬಿ ತುಂಬ ಬೇಜಾರದಲ್ಲಿದೆಯಾ? ಏನಾದರೂ ಪ್ರಾಬ್ಲಮ್ಮಾ?
ನಾನು ಹೇಗಿದ್ರೆ ನಿಮಗೇನು?
ಅಲ್ಲ, ಸಾಕಮ್ಮನೂ ಹೇಳ್ತಾ ಇದ್ರು ತುಂಬ ದಿನದಿಂದ ಊಟ ತಿಂಡಿನೂ ಸರಿ ಮಾಡ್ತಿಲ್ಲಂತೆ.
ಪದೇ ಪದೇ ಅದನ್ನೇ ಕೇಳಿದ್ನೇ ಕೇಳಬೇಡಿ. ನಾನು ಹೇಗಿದ್ರೆ ನಿಮಗೇನು?
ಸುಮ್ಮ ಸುಮ್ಮನೆ ಏನೇನೋ ಹೇಳಬೇಡ. ಏನಾಯಿತು? ನಾನು ತುಂಬ ದಿನದಿಂದ ನಿನ್ನ ಗಮನಿಸ್ತಾನೇ ಇದ್ದೀನಿ. ಯಾವಾಗಲೂ ಟೆನ್ಷನ್ನಲ್ಲೇ ಇರ್ತೀಯ. ರಾತ್ರಿ ಎಲ್ಲ ನಿನ್ನ ರೂಮ್ ಲೈಟ್ ಆನ್ ಆಗಿರುತ್ತೆ. ಮೊದಲಿನ ಥರ ನಾರ್ಮಲಾಗಂತೂ ಇಲ್ಲ.
ಓಹೋ, ಅಷ್ಟೆಲ್ಲ ಅಬ್ಸರ್ವ್ ಮಾಡ್ತೀರಾ? ಇವನು ಎಲ್ಲಿಗೆ ಹೋಗ್ತಾನೆ, ಏನು ಮಾಡ್ತಾನೆ ಅಂತ ಇನ್ವೆಸ್ಟಿಗೇಷನ್ ಬೇರೆ ಮಾಡ್ತೀರಾ?
ಛೇ ಛೇ, ಯಾಕೋ ಏನೆಲ್ಲ ಅಂದ್ಕೊಳ್ತೀಯಾ? ನಾನು ನಿನ್ನ ತಾಯಿ.
ಹೋ, ಯಾಕೆ ಸ್ಟಾಪ್ ಮಾಡಿದ್ರಿ ಹೇಳಿ? ನಮ್ಮ ತಾಯಿನ ನೀವು ಹೇಳಿ ಸರಿತಾ ಕಟಾರಿ ಅವರೇ. ಲಕ್ಷ್ಮೀನಾರಾಯಣ್ ಕಟಾರೆ ಅವರ ಹೆಂಡತಿ ಆದ ಮಾತ್ರಕ್ಕೆ ನೀವು ನನ್ನ ತಾಯಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ಆಸ್ತಿ ಅಂತಸ್ತು ನೋಡಿ ಬಂದವರು ನೀವು. ನೀವು ನಮ್ಮ ತಾಯಿ ಜಾಗ ತುಂಬಕ್ಕೆ ಸಾಧ್ಯನೇ ಇಲ್ಲ.
ಹೊತ್ತು ಹೆತ್ತು ಬೆಳೆಸಿದ್ರೆ ಮಾತ್ರ ತಾಯಿನಾ? ಒಳ್ಳೆ ಮನಸ್ಸಿರೋ ಪ್ರತಿಯೊಂದು ಹೆಣ್ಣೂ ತಾಯಿನೇ. ಯಾವುದೋ ಪ್ರಾಬ್ಲಮಲ್ಲಿ ಇದೆಯಾ ಅನಿಸ್ತಾ ಇದೆ. ಯಾಕೆ ನೀನೇನು ಹೇಳ್ಕೊಳ್ತಾ ಇಲ್ಲ ನನ್ನ ಹತ್ರ?
ಅಯ್ಯೋ, ನನಗೇನೂ ಆಗಿಲ್ಲ, ಎಲ್ಲ ನಿಮ್ಮ ಭ್ರಮೆ ಅಷ್ಟೇ.
ನಿನ್ನೆ ಮೊನ್ನೆಯಿಂದ ನೋಡ್ತಿಲ್ಲ ಅಭಿ ನಿನ್ನ. ನಿನ್ನ ತಾಯಿ ಸ್ಥಾನ ನಾನು ಕಿತ್ಕೊಂಡೆ ಅಂತ ನೀನು ಅಂದ್ಕೊಂಡಿರ್ಬೋದು, ಆದರೆ ಎಲ್ಲರೂ ನೀನು ಅಂದ್ಕೊಂಡಿರೋಷ್ಟು ಕೆಟ್ಟವರಾಗಿರಲ್ಲ. ನೋಡು, ಎಲ್ಲ ವಿಷಯನೂ ತಂದೆ ಹತ್ರ ಹೇಳ್ಕೊಳ್ಳೋಕ್ಕಾಗೋದಿಲ್ಲ. ನೀ ಯಾವುದೋ ದೊಡ್ಡ ಸಮಸ್ಯೆಲಿದೆಯಾ ಅಂತ ಅನಿಸ್ತಾ ಇದೆ. ಯಾವುದನ್ನು ಮನಸ್ಸಲ್ಲಿ ಇಟ್ಕೊಂಡು ಕೊರಗಬೇಡ. ಏನೇ ತೊಂದರೆ ಇದ್ದರೂ ನನ್ನ ಹತ್ರ ಹೇಳು. ಅಮ್ಮ ಆಗೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಫ್ರೆಂಡ್ ಆಗಾದರೂ ಇರೋಕ್ಕೆ ಪ್ರಯತ್ನ ಪಡ್ತೀನಿ. ಇಷ್ಟರ ಮೇಲೆ ನಿನ್ನಿಷ್ಟ.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ ನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ ಮೂರು ಮತ್ತು ನಾಲ್ಕು ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಇವ್ ನಿಜವಾಗ್ಲೂ ಹೂ ಹುಡುಕ್ತಾ ಬಂದಿರೋದು ಹೌದಾ? ಇವ್ ನಡವಳಿಕೆ ನೋಡಿದ್ರೆ ನನಗೆ ಒಂದಷ್ಟು ಸಂದೇಹ ಶುರುವಾಗಿದೆ. ಒಂದ್ಸಲ ಅಂತಾನೆ ತಾಯಿಗೆ ಅನಾರೋಗ್ಯ ಅಂತಾನೆ, ಇನ್ನೊಂದ್ಸಲ ಅಂತಾನೆ ಬೆಂಗಳೂರಿಂದ ಹೂ ಹುಡ್ಕೋಕ್ಕೋಸ್ಕರನೇ ಬಂದೆ ಅಂತಾನೆ. ಇವನ ಮಾತಿಗೂ ಇವನ ನಡವಳಿಕೆಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ ಅನ್ಸುತ್ತೆ.
ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು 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 ಸರಿ ಸಜ್ಜನ ಮರೆಯಾದರು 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 ಸದ್ದಿಲ್ಲದೆ ಶರಣಾದರು.